ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನೋಡಿ, ಈ ಜಾಗದಲ್ಲಿ ಇವತ್ತು ನಾನೊಂದು ರೀಲ್ ಮಾಡಬೇಕಂತ ಬಂದಿದ್ದೆ. ರೀಲ್ ಮಾಡೋ ಕಷ್ಟ ಏನು ಅಂತ ಆ ದೇವ್ರಿಗೆ ಗೊತ್ತು, ಆ ದೇವ್ರನ್ನ ಬಿಟ್ಟರೆ ಎರಡನೇದಾಗಿ ನನಗೆ ಗೊತ್ತು. ಸೊ ರೀಲ್ಗಳನ್ನೆಲ್ಲ ನಾನು ಕ್ಯಾಮ್ರಾ ಅಂದರೆ ನನ್ನ ಮೊಬೈಲಲ್ಲೇ ಮಾಡೋದು. ಆ ಮೊಬೈಲ್ ಇಡೋಕ್ಕೆ ಒಂದು ಟ್ರೈಪಾಡ್ ಬೇಕಲ್ವಾ? ಅಂದರೆ ನಾನು ಟ್ರೈಪಾಡ್ ಯೂಸ್ ಮಾಡೋಕ್ಕೆ ಒಂಚೂರು ಹಿಂಜರಿಕೆ, ಯಾಕೆಂದರೆ ಅಲ್ಲಿ ಟ್ರೈಪಾಡ್ ಆಗಿಬಿಟ್ರೆ ತುಂಬ ಜನಗಳು ಸೇರ್ಕೊಂಡ್ಬಿಡ್ತಾರೆ. ಸೊ ಕಾನ್ಷಿಯಸ್ ಆಗಿಬಿಡ್ತೀನಿ ಸ್ವಲ್ಪ. ಏನೋ ದೂರದಲ್ಲೇ ಯಾರೋ ಒಬ್ಬ ನಿಂತ್ಕೊಂಡು ನೋಡ್ತಿದ್ರೇ ನಾನು ಮಾಡ್ಬೇಕಂತ ಅಂದ್ಕೊಂಡಿರೋ ಸ್ಟೆಪ್ಸ್ ಎಲ್ಲ ಮರ್ತೋಗ್ತದೆ. ಸೊ ಅದಕ್ಕೆ ಒಂದು ಮೊಳೆ ಹುಡುಕ್ಬಿಟ್ಟು ಆ ಮೊಳೆನ, ಮರ ಇದೆ ಒಂದು ಹಿಂದೆ ಮರ ಇದೆಯಲ್ಲ, ಆ ಮರದಲ್ಲಿ ಮೊಳೆ ಹೊಡೆದ್ಬಿಟ್ಟು ಆ ಮೊಳೆಗೆ ಒಂದು ಬ್ಯಾಗ್ ತಗ್ಲಾಕಿ ಬ್ಯಾಗಲ್ಲಿ ಮೊಬೈಲ್ ಇಟ್ಟು ಶೂಟ್ ಮಾಡೋಣ ಅಂತ ಅಂದ್ಕೊಂಡೆ. ಅದಕ್ಕೋಸ್ಕರ ಅಲ್ಲೇ ಒಂದು ಕಟ್ಟಿಗೆ ಬಿದ್ದಿತ್ತು. ಆ ಕಟ್ಟಿಗೆನ ಆ ಮರಕ್ಕೆ ನಿಲ್ಲಿಸಿ ಆ ಕಟ್ಟಿಗೆಗೆ ಬ್ಯಾಗ್ ತಗ್ಲಾಕಿ ಬ್ಯಾಗಲ್ಲಿ ಕಲ್ಲಿಟ್ಟು ವೇಟ್ ಇಟ್ಟು ಗಾಳಿ ಬಂದರೆ ಅಲ್ಗಾಡದಿರೋ ಥರ ಮಾಡಿ ಅದರಲ್ಲಿ ಮೊಬೈಲ್ ಇಟ್ಟು ರೆಡಿ ಮಾಡಿಕೊಂಡೆ ಶೂಟ್ ಮಾಡೋಕ್ಕೆ. ನೆಕ್ಸ್ಟ್ ಬಂದುಬಿಟ್ಟು ನನ್ನ ಮೊಬೈಲ್ ಕ್ಯಾಮ್ರಾ 2.1 ಅಪರ್ಚರ್ ರೀ. ಈ ಔಟ್ಡೋರಲ್ಲಿ ಏನಾದರೂ ನಾನು ಆನ್ ಮಾಡಿಬಿಟ್ರೆ ಊರಲ್ಲಿರೋ ಎಲ್ಲ ಬೆಳಕು ಅದರಲ್ಲೇ ಬರುತ್ತೆ. ಈ ಪ್ರೊಫೆಷ್ನಲ್ ಲೆನ್ಸ್ಗಳಿಗೆ 2.1 ಇದ್ದರೆ ಒದ್ದಾಡ್ಬಿಡ್ತಾರೆ, ಇಷ್ಟಿಷ್ಟು ಉದ್ದ ಫಿಲ್ಟ್ರ್ಗಳು ಹಾಕ್ಕೊಳ್ಬೇಕಾಗ್ತದೆ. ಸೊ ಇವಾಗ ನಾನು ಬ್ರೈಟ್ನೆಸ್ ಫಿಕ್ಸ್ ಮಾಡ್ತೀನಿ ಅಂದ್ಕೊಳ್ಳಿ, ನಾನು ಮುಖ ಕಾಣೋ ಥರ ಬ್ರೈಟ್ನೆಸ್ ಫಿಕ್ಸ್ ಮಾಡಿದರೆ ಬ್ಯಾಕ್ಗ್ರೌಂಡೆಲ್ಲ ಉಡೀಸ್. ಇಲ್ಲ ಹೋಗಲಿ ಬ್ಯಾಕ್ಗ್ರೌಂಡ್ ಕ್ಲಿಯರ್ ಆಗಿರೋ ಥರ ನಾನು ಫಿಕ್ಸ್ ಮಾಡಿದ್ರೆ ನನ್ನ ಮುಖದ ಮೇಲೆ ಬೆಳಕೇ ಬೀಳಲ್ಲ. ಈ ಥರ ವೀಡಿಯೋಗಳು ಮಾಡಿದ್ರೆ ಅಷ್ಟೇ, ನೋಡ್ದಂಗೆ ಎಲ್ಲರೂ ಹಿಂಗೆ ಈ ಬೆರಳಿಂದ ಹಿಂಗೆ ಸ್ವೈಪ್ ಮಾಡಿಬಿಡ್ತಾರೆ ಅಲ್ವಾ? ಸೊ ನೆಕ್ಸ್ಟ್ ಟರ್ನ್ ಬರೋದು ಗಾಳಿದು. ಈ ಗಾಳಿ ಎಷ್ಟು 420 ಅಂದರೆ ಕರೆಕ್ಟಾಗಿ ನಾನು ಕ್ಯಾಮ್ರಾ ಬಟನ್ ಆನ್ ಮಾಡಿದಾಗಲೇ ಬರೋದು. ಹೇರ್ ಸೆಟ್ ಮಾಡಿಕೊಂಡು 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 ನನ್ನ ತಲೆ ಅಂತೂ ಉರಿಯೋಕ್ಕೆ ಸ್ಟಾರ್ಟ್ ಆಗಿತ್ತು. ಸ್ವಲ್ಪ ಹಿಂಗೆ ತಲೆ ತಿರುಗಿಸಿದ್ರೆ ಸಾಕ್ರಿ, ಮುಗೀತು. ಒಂದು ಸ್ಪೆಕ್ಸ್ನ ತೆಗೆದು ಕ್ಯಾಮ್ರಾ ಕಡೆ ಎಸಿಬೇಕು, ಇನ್ನೊಂದು ಆ ಪುಲ್ಲೋವರ್ ತೆಗೆದ್ಬಿಟ್ಟು ಸುತ್ತಬಿಟ್ಟು ಎಸಿಬೇಕು, ಆಮೇಲೆ ನೀರು ಚೆಲ್ಲಬೇಕು, ಅಷ್ಟೇ ಅಷ್ಟೇ. ನೋಡಿ, ಸ್ಪೆಕ್ಸ್ ಹಿಂಗೆ ಎತ್ತಿ ಹಿಂಗೆ ಎಸ್ದೆ ರೀ, ಒಂದೇ ಸರಿ ಪಟ್ ಅಂತ ಮುರಿದೇ ಹೋಯ್ತು ಅದು. ಇವಾಗ ಮುರಿದಿರೋ ಸ್ಪೆಕ್ಸ್ ಇಟ್ಕೊಂಡು ಅದು ಏನು ಅಂತ ಮಾಡ್ತೀರಾ? ಇವಾಗ ಮುರಿದೋಗಿರೋ ಸ್ಪೆಕ್ಸ್ ಇಟ್ಕೊಂಡು ಒಂದು ಚೂರೇ ಚೂರು ಹಿಂಗೆ ತಲೆ ಅಳ್ಳಾಡಿಸಿದ್ರೆ ಸಾಕು ಬೀಳೋದು, ತಲೆ ಅಳ್ಳಾಡಿಸಿದ್ರೆ ಸಾಕು ಬೀಳೋದು, ಬೀಳೋದು, ಎತ್ಕೊಳ್ಳೋದು, ಇಟ್ಕೊಳ್ಳೋದು, ಸ್ವಲ್ಪ ಹಿಂಗೆ ಮತ್ತೆ ಬೀಳೋದು. ಸೊ ಈ ಕಡೆ ಮುರಿದೋಗಿರೋ ಸ್ಪೆಕ್ಸ್ ಮೇಲೆ ಕಾನ್ಸಂಟ್ರೇಷನ್ ಮಾಡಲ, ಆ ಕಡೆ ನನ್ನ ಮೂಮೆಂಟ್ ಮೇಲೆ ಕಾನ್ಸಂಟ್ರೇಷನ್ ಮಾಡಲ, ಈ ಕಡೆ ಫ್ರೇಮಿಂಗ್ ಮೇಲೆ ಕಾನ್ಸಂಟ್ರೇಷನ್ ಮಾಡಲ, ಅಥವಾ ಅದು ಆ ಪುಲ್ಲೋರ್ನ ಎತ್ಕೊಂಬಂದು ಎತ್ಕೊಂಬಂದು ಮತ್ತೆ ಮತ್ತೆ ಹಾಕ್ಕೊಳ್ಳ. ಇದ್ರ ಜೊತೆಗೆ ಪ್ರತಿ ಸರಿನೂ ಹಿಂದೆ ಹೋಗು, ಆ ಬಾಟ್ಲಲ್ಲಿ ನೀರು ತುಂಬ್ಕೊಂಡು ಬಾ, ಸ್ಪೆಕ್ಸ್ ಇಟ್ಕೊ, ಪುಲ್ಲೋವರ್ ಹಾಕೋ, ಮಾಡು. ಓಹ್ ಆಯ್ತಪ್ಪ, ಎಲ್ಲ ಓಕೆ ಆಯಿತು ಅಂದ್ಕೊಳ್ಳುವಷ್ಟರ ಒಳಗಡೆ ಔಟ್ ಆಫ್ ಫೋಕಸ್. ಆ ಗಿಡಕ್ಕೆ ಎಲ್ಲೋ ಏನೋ ಟಚ್ ಆಗಿಬಿಟ್ಟು ಫೋಕಸ್ಸೇ ಹೊಂಟೋಗಿದೆ. ನೋಡಿ, ಇದಪ್ಪ ವರ್ಷೆ ಅಂದರೆ ಹಿಂಗಿರಬೇಕು ಅಲ್ವಾ? ಸೊ ಇದೇ ಥರ ರೀ ಒಂದಿಲ್ಲ ಮತ್ತೊಂದು ಆಗ್ತಾನೆ ಇರೋದು. ಅದು ಯಾವ ರೀತಿನೋ ಎಲ್ಲೋ ಹೋಗ್ಬಿಡೋಗ್ಬಿಟ್ಟು ಮತ್ತೆ ಇನ್ನೊಂದು ಹೊಸ ಸ್ಪೆಕ್ಸ್ ತೊಗೊಂಬಂದ್ಬಿಟ್ಟು ಅದನ್ನು ಹಾಕ್ಕೊಂಡು ಹಾಗೂ ಹಿಂಗೂ ಎಲ್ಲನೂ ಓಕೆ ಮಾಡಿ ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಅಂತೂ ಮಾಡಿದ್ದೀನಿ. ನೋಡಿ, ನಿಮಗೆ ಇದೆಲ್ಲ ಇಷ್ಟೆಲ್ಲ ಎಫರ್ಟ್ ಹಾಕಿದ ಮೇಲೆ ಅದು ಯಾವ ರೀತಿ ಬಂದಿದೆ ಅಂತ ನೋಡೋ ಕುತೂಹಲ ಇದ್ದರೆ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಒಂದು ಸರಿ ನೋಡ್ಕೊಂಬನ್ನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಇಷ್ಟ ಆಗಿಲ್ಲ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಒಂಚೂರು ಉಗಿದ್ಬಿಟ್ಟು ಬಂದುಬಿಡಿ, ಆಯಿತಾ? ಮತ್ತು ಹಿಂದಿ ಸಾಂಗ್ ಯಾಕೆ ಮಾಡಿದ್ಯಾ ಅಂತ ಪ್ರಶ್ನೆ ಕೇಳ್ಬೋದು. ಇಲ್ಲ, ನಾನು ಕನ್ನಡ ಸಾಂಗೇ ಮಾಡೋದು. ಬಟ್ ಯಾವಾಗಲೂ ಆದರೂ ಒಂದು ಸರಿ ನಡುವೆ ಹಿಂದಿ ಸಾಂಗ್ ಮಾಡಿರ್ತೀನಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಇನ್ನೇನೇನು ಪ್ರಾಬ್ಲಮ್ ಆಗುತ್ತೆ ಅಂತ ನಿಮ್ಮ ಜೊತೆಗೆ ಖಂಡಿತವಾಗ್ಲೂ ಶೇರ್ ಮಾಡ್ಕೊತೀನಿ. ಅಲ್ಲಿವರೆಗೂ ಓಕೆನಾ? Take care, bye bye, thank you.